Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. My WhatsApp number is double nine double zero nine one three eight six nine. ನಾವು ಈ ಪ್ರಪಂಚದಲ್ಲಿ ಯಾವಾಗಲೂ ಸೇಫ್ ಆಗಿರ್ಬೇಕಂತ ಇಚ್ಛಾಪಡ್ತೀವಿ. ನಾವು ಯಾವಾಗಲೂ ನಾವು ಕಂಫರ್ಟ್ ಝೋನ್ಯಾಗ ಇರ್ಬೇಕಂತ ಇಷ್ಟಪಡ್ತೀವಿ. ಈಗ ಯಾರ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಸಂಬಳ ತಗೊಂಡ್ ಕೆಲಸ ಮಾಡ್ತಿದ್ರಂದ್ರ ಅವರು ಅಷ್ಟ್ರಾಗ ತೃಪ್ತಿ ಪಟ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾರ. ಹೊಸ ಯಾವುದೇ ಸಾಹಸವನ್ನು ಮಾಡ್ಲಿಕ್ಕೆ ಹೋಗಲ್ಲ. ಅಥವಾ ಒಂದು ಸೇಫೆಸ್ಟ್ ಇನ್ನೊಂದು ಇದಕ್ಕಿಂತ ಹೆಚ್ಚಿನ ಸಂಬಳ, ಇದಕ್ಕಿಂತ ಕಡಿಮೆ ರಿಸ್ಕ್ ಐತಂದ್ರು ಅವರು ಕೆಲಸ ಬದಲಿ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಅಷ್ಟೊಂದು ಸೂಕ್ಷ್ಮ ಅದೀವಿ ನಾವು. ಎಸ್ಪೆಷಲಿ ನಾವು ಕನ್ನಡಿಗರು ಬಹಳ ಸೇಫ್ ಆಗಿರ್ಲಿಕ್ಕೆ ಇಷ್ಟಪಡ್ತೀವಿ ನಾವು. ಏ ಸಾಕಪ್ಪ, ಎದಕ್ ಬೇಕು ಸಾಕ್, ಹೆಚ್ಚಿಂದ ಯಾಕೆ ಬೇಕು ನಮಗ, ಸಾಕು ಐತಲ್ಲ. ಈಗ ತಿಂಗಳ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಬರ್ತದ ಏನೋ, ಅದ್ರಾಗ ಗದ್ಲದಾಗ ಗದ್ಲ ನಡೆದದ, ಮತ್ತೆಲ್ಲಿ ಹೊಸ ಪ್ರಯತ್ನ ಮಾಡೋದು, ಇದನ್ನ ಬಿಟ್ರೆ ನಾಳೆ ಅಲ್ಲಿ ಇದಕ್ಕಿಂತ ಸುಮಾರು ಆಗ್ತದೋ ಏನ್ ಸುದ್ದು. ಹಿಂಗ ನೆಗೆಟಿವ್ ಥಿಂಕ್ ಮಾಡೋದು ಬಾಳ ನಾವು. ಅಲ್ಲ, ಅನಾವಶ್ಯಕ ರಿಸ್ಕ್ ತಗೊಂಡು ಇದ್ದದ್ದನ್ನು ಕಳ್ಕೊಂಡು ಜೀವನ ಮಾಡ್ರಿ ಅಂತ ನಾನು ಹೇಳಲ್ಲ. ಜೀವನದೊಳಗ ನಾವು ನಮ್ಮ ಸೇಫ್ಟಿ ಬಗ್ಗೆ ಗಮನ ಕೊಡ್ಬೇಕಾಗಿದ್ದು ಬಹಳ ಮುಖ್ಯ ಐತೆ. ಬಟ್ ತಿಳಿದು ತಿಳಿದು ನಾವು ಮತ್ತೆ ಅದನ್ನೇ ಮಾಡಬಾರ್ದು ಏನ್ರಿ. ಈಗ ಉದಾಹರಣೆಗೆ ಇದಕ್ಕಿಂತ ಒಳ್ಳೇದು, ಇದಕ್ಕಿಂತ ಕಡಿಮೆ ರಿಸ್ಕ್ನೊಳಗೆ ಏನಾದ್ರೂ ಸಿಗ್ತದಪ್ಪ ಅಂದ್ರ, ಅಥವಾ ಇದ್ರ ಜೊತೆ ಜೊತೆಗೆ ಅದನ್ನು ನಾವು ಮಾಡಬಹುದು ಅಂತಂದ್ರ ಪ್ರಯತ್ನ ಮಾಡಲ್ಲ ನಾವು. ಏ ಎದಕ್ ಬೇಕು ಬಿಡಪ್ಪ, ಅವ್ರೇನ್ ತಿಳ್ಕೊಂತಾರೋ ಇವ್ರೇನ್ ತಿಳ್ಕೊಂತಾರೋ, ಇದು ನಮ್ಮ ಭಾವನೆ ಏನ್ರಿ. ಈ ಕಂಫರ್ಟ್ ಝೋನ್ ಒಳಗೆ ಇರ್ಬೇಕನ್ನುವಂಥವ್ರಿಂದ ಯಾವುದೇ ಒಂದಷ್ಟು ಹೆಚ್ಚಿನ ಸಾಧನೆಗಳು ಆಗುದಿಲ್ಲ. ಸಾಧನೆಗಳು ಆಗ್ಬೇಕಪ್ಪ ಅಂದ್ರೆ ಕಂಫರ್ಟ್ ಝೋನ್ ನಿಂದ ಹೊರಗೆ ಬರ್ಬೇಕು ನಾವು. ಅದರ ಅರ್ಥ ನಮ್ಮ ಮನಸ್ಸಿಗೆ ಬಂದಂಗ ಏನಾರ ಮಾಡ್ಬೇಕು ಅಂತಲ್ಲ, ಯೋಜನಾಬದ್ಧವಾಗೇ ಇರ್ಬೇಕು ನಾವು ಮಾಡೋ ಕೆಲಸ.
ಈಗ ಉದಾಹರಣೆಗೆ ನೋಡ್ರಿ, ನಮ್ಮ ಈ ಡಿಎಕ್ಷನ್ ಕಂಪನಿ ಒಳಗ ನೀವು ಒಂಚೂರು ಮನಸ್ಸು ಕೊಟ್ಟು ಈಗಾಗಲೇ ಮಾಡುವ ಕೆಲಸಗಳೊಂದಿಗೆ ನಮ್ಮ ಕೆಲಸವನ್ನು ಕೂಡ ನಾವ್ ಹೇಳ್ದಂಗ ನಿಧಾನವಾಗಿ ಯಾಕೋ ಹೊಲ್ದಕ್ಕ ಮಾಡ್ಕೋತ ಹೋದ್ರಿ ಅಂದ್ರ, ಈಗಾಗಲೇ ನೀವೇನ್ ಕೆಲಸ ಮಾಡ್ತೀರಿ, ತಿಂಗಳ ಇಪ್ಪತ್ ಸಾವಿರ ಬರ್ತೋ, ಇಪ್ಪತ್ತೈದು ಬರ್ತೋ, ಮೂವತ್ತು ಬರ್ತೋ, ಅದ್ರಾಗ ಜೀವನ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಇದಕ್ಕೇನ್ ನೀವು ಬಹಳ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿಲ್ಲ. ಆಮೇಲೆ ಇದ್ರೊಳಗೆ ಏನ್ ನೀವು ಕಳ್ಕೊಳ್ಳುವಂತಹದ್ದೇನಿಲ್ಲ ಬಹಳ. ಏನ್ರಿ, ಒಂದ್ ಸ್ವಲ್ಪ ಪ್ರಯತ್ನ ಪಟ್ಕೋತ ಹೋದ್ರಿ ಅಂದ್ರೆ ಒಂದ್ ಆರ್ ತಿಂಗಳ ವರ್ಷ ಅನ್ನೋದ್ರಾಗ ನಿಮಗ ಮತ್ತೊಂದು ಸೈಡ್ ಒಂದ್ ಹತ್ತರಿಂದ ಇಪ್ಪತ್ ಸಾವಿರ ರೂಪಾಯಿ ತಿಂಗಳ ದುಡಿಮೆ ಸ್ಟಾರ್ಟ್ ಆಗತ್ತೆ. ಮತ್ ಇದೇನ್ ಬಹಳ ಕಷ್ಟದ ಕೆಲಸ ಇಲ್ಲ. ಒಂದೇ ಒಂದು ಕೆಲಸ ಏನಂದ್ರ ಈ ನಮ್ಮ ಪ್ರಾಡಕ್ಟ್ಗಳನ್ನ ನೀವು ಸೇವನೆ ಮಾಡ್ಬೇಕು. ಇಲ್ಲಪ್ಪ ನಿಮಗೇನ್ ಅದ್ರ ಅವಶ್ಯಕತೆ ಇಲ್ಲ, ಒಂದ್ ಚೂರು ಈಗ ನಮಗ ಎಲ್ಲಾ ಆರಾಮದೀವಿ, ಒಂದ್ ಸ್ವಲ್ಪ ಹಣಕಾಸಿನ ತೊಂದ್ರೆನೂ ಐತೆ, ನಾನೇ ತಗೊಳ್ಳೋದು ಬೇಡ ಅಂತಂದ್ರ ನಿಮ್ ತಾಯಿಗ್ ಕೊಡ್ರಿ ಅಥವಾ ತಂದೆಗೆ ಕೊಡ್ರಿ, ಅಥವಾ ನಿಮ್ ಮನೆಯೊಳಗೆ ಯಾರಿಗಾರ ಆರೋಗ್ಯದೊಳಗೆ ತೊಂದ್ರೆ ಇತ್ತಪ್ಪ ಅಂದ್ರ, ಸಮಸ್ಯೆ ಇತ್ತಂದ್ರ, ಅದ್ರ ಅವಶ್ಯಕತೆ ಇತ್ತಂದ್ರ ಅಂಥವ್ರಿಗೆ ಕೊಡ್ರಿ. ನಾವೇನ್ ಹೇಳ್ತೀವಿ ಅಂತಂದ್ರ, ನಮ್ಮ ಪ್ರಾಡಕ್ಟ್ಗಳನ್ನ ನೀವರ ತಗೊಳ್ರಿ, ಇಲ್ಲ ನಿಮ್ ಮನೆಯೊಳಗೆ ಯಾರಿಗಾರ ಕೊಡ್ರಿ, ಬಟ್ ನಿಮ್ಮ ಈ ನಮ್ಮ ಈ ಪ್ರಾಡಕ್ಟ್ಗಳ ಮಹತ್ವ ನಿಮಗ್ ಗೊತ್ತಾಗ್ಬೇಕು. ಅದು ನಮ್ಮ ಉದ್ದೇಶ. ನೀವು ಒಂದು ಎರಡರಿಂದ ಮೂರ್ ತಿಂಗಳ, ಕನಿಷ್ಠ ಎರಡರಿಂದ ಮೂರ್ ತಿಂಗಳು ನಮ್ಮ ಪ್ರಾಡಕ್ಟ್ಗಳನ್ನ ತಗೊಂಡ್ರಪ್ಪ ಅಂತಂದ್ರೆ ನಿಮ್ಗ ಗೊತ್ತಾಕತ್ತೆ, ಏ ಚಲೋ ಅದಾವ ಪ್ರಾಡಕ್ಟ್. ಇಲ್ಲಿ ನೀವು ನೋಡ್ರಿ, ಈ ಕೆಲಸ ಮಾಡೋದ್ರಿಂದ ನಿಮ್ಗ ಬ್ಲೆಸ್ಸಿಂಗ್ಸ್ ಸಿಗ್ತದೆ, ಬೇರೆದವ್ರದ್ದು ಆಶೀರ್ವಾದ, ಶುಭಾಶಯ ಸಿಗ್ತದ. ಏನ್ ಸರ, ನಮ್ಮ ಮಗಳಿಗೆ ಬಹಳ ತ್ರಾಸಾಗಿತ್ತು, ಎಲ್ಲಾ ಕಡೆ ತೋರ್ಸಿದ್ವಿ, ಆರಾಮಾಗಿದ್ದಿಲ್ಲ. ಏ ನೀವು ಒಳ್ಳೆ ಹೇಳಿದ್ರಿ ಸರ, ನಮ್ಮ ಈ ನಿಮ್ ಪ್ರಾಡಕ್ಟ್ ತಗೊಳಕತ್ತಿಂದ ಈಗ ಎರಡ್ ಮೂರ್ ತಿಂಗಳದಾಗ ಸಾಕಷ್ಟು ಸುಧಾರಣೆ ಆಗ್ಯಾಳ್ರಿ, ನಮಗ್ ಬಹಳ ಖುಷಿ ಆಗಾಕತೈತ್ರಿ ಅಂತ ಯಾರಾದ್ರೂ ನಿಮಗ ಅಂದ್ರ ಅದಕ್ಕಿಂತ ಇನ್ನೇನ್ ಬೇಕು ನಿಮಗ? ಅದಕ್ಕಿಂತ ನಿಮಗ ಇನ್ನೇನ್ ಬೇಕು? ನಿಮಗ ಬ್ಲೆಸ್ಸಿಂಗ್ಸ್ ಹಣ ಬಂತಪ್ಪ ಅಂದ್ರ ನೀವು ಜೀವನದೊಳಗ ಬಹಳ ಉದ್ಧಾರ ಆಕ್ಕೀರಿ ನೋಡ್ರಿ. ನಿಮಗ ಜನರ ಶುಭಾಶಯಗಳು ಸಿಗ್ತಾವು, ಅವರ ಆಶೀರ್ವಾದ ಸಿಗ್ತದ ನಿಮಗ, ಅವರ ಬ್ಲೆಸ್ಸಿಂಗ್ಸ್ ಸಿಗ್ತಾವು. ಜೊತೆಗೆ ನಿಮಗ ಅಲ್ಲಿ ಉತ್ಪಾದನೆ ಕೂಡ ಐತೆ. ಉತ್ಪಾದನೆ ವಿಪರೀತವಾಗಿಲ್ಲ ಅಂದ್ರೂ ಕೂಡ ನಿಧಾನವಾಗಿ ಹೆಚ್ಚಾಗ್ತಾ ಹೋಗ್ತದ. ಸ್ವಲ್ಪ ನಾವ್ ಹೇಳ್ದಂಗ ಕೇಳ್ಕೊಂಡು ನೀವು ಒಂಚೂರು ಮನಸ್ಸು ಕೊಟ್ಟು ಕೆಲಸ ಮಾಡಿದ್ರಿ ಅಂದ್ರೆ ಸಾಧನೆ ಸಾಧ್ಯ ಐತೆ. ಮತ್ತಿದ್ರ ಕಳ್ಕೊಳ್ಳುವಂಥದ್ದೇನಿಲ್ಲ ನೀವು. ಈಗ ಫಾರ್ ಎಕ್ಸಾಂಪಲ್ ಒಂದ್ ಎರಡ್ ಸಾವಿರ ರೂಪಾಯಿದ ಪ್ರಾಡಕ್ಟ್ ನಮಗ್ ತಗೊಂಡ್ರಿ ಅಂತ ಇಟ್ಕೊಳ್ರಿ ನೀವು. ಹಾ, ನಿಮ್ ಮನೆ ಒಳಗೆ ಯಾರಿಗೋ ಕೊಡ್ಲಿಕ್ಕೆ ಹತ್ತೀರಿ ಅಂತ ಇಟ್ಕೊಳ್ರಿ.
ಅದು ಲುಕ್ಸಾನ್ ಅಲ್ಲ ನಿಮ್ದು, ಅದು ಲುಕ್ಸಾನ್ ಅಲ್ಲ, ಅದು ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದನ್ನ ಮಾಡ್ತದ. ಮತ್ತೆ ಅವ್ರು ಆರಾಮ ಆದ್ರಂದ್ರೆ ನಿಮಗೊಂದ್ ರೀತಿ ಅದ್ರ ಮೇಲೆ ಫೇತು, ಭವಿಷ್ಯದ ಮೇಲೆ ಹ್ಮ್ ಆ ನಿಮ್ಮ ಪ್ರಾಡಕ್ಟ್ಗಳ ಮೇಲೆ ನಿಮಗ ವಿಶ್ವಾಸ ಜಾಸ್ತಿ ಆಗ್ತದೆ. ವಿಶ್ವಾಸ ಜಾಸ್ತಿ ಆತಂದ್ರೆ ನೀವು ಇನ್ನೊಬ್ರಿಗೆ ಹೇಳಲಿಕ್ಕೆ ನಿಮ್ಗೆ ಏನಾಗ್ತದ, ಹುರುಪು ಬರ್ತದ. ನಿಜವಾಗ್ಲೂ ಹೇಳ್ತೀನಿ ನಾನು, ನಮ್ಮ ಈ ಡಿಎಕ್ಷನ್ ಕೆಲಸದೊಳಗ ಇದ್ರೊಳಗ ನೀವು ಒಂದ್ ಆರ್ ತಿಂಗಳದಿಂದ ಒಂದ್ ವರ್ಷ ಮನಸ್ಸು ಕೊಟ್ಟು ಚಂದಂಗ ಕೆಲಸ ಮಾಡಿದ್ರಿ ಅಂತಂದ್ರ ಸೈಡ್ ಬೈ ಸೈಡ್ ಈಗಾಗಲೇ ನೀವು ಮಾಡುವ ಕೆಲಸದೊಂದಿಗೆ ನೀವು ಉತ್ಪಾದನೆಯನ್ನ ಆರಂಭ ಮಾಡ್ಕೋಬಹುದು. ಸರಿ, ಅಂದ್ರೆ ಆರೋಗ್ಯದಿಂದ ಇರ್ತೀರಿ, ಜೊತೆಗೆ ಮತ್ತ ಇಲ್ಲಿ ನಿಮಗೆ ಉತ್ಪಾದನೆ ಸಿಗ್ತದ. ಎಷ್ಟೇ ಸಿಗಲಿ ಅದು ಲಾಭನ ಅಲ್ಲ. ಮತ್ತೆ ನೀವು ಹೆಂಗ್ ಕೆಲಸ ಮಾಡ್ಬೇಕು, ಏನ್ ಮಾಡ್ಬೇಕು, ಇನ್ನೊಬ್ರಿಗೆ ಹೆಂಗ್ ಹೇಳ್ಬೇಕು, ಹ ಅದೆಲ್ಲವನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೆ ಕೆಲವೊಂದು ಸುಲಭ ಸುಲಭ ಮಾರ್ಗಗಳದಾವು. ನಾವ್ಯಾರು ಸೇಲ್ಸ್ ಮ್ಯಾನ್ಗಳಲ್ಲ, ನೆನ್ಪಿಟ್ಟುಕೊಡ್ರಿ ದಯವಿಟ್ಟು. ನಾವು ಯಾವುದನ್ನು ಸೇಲ್ ಮಾಡಲ್ಲ. ನಮ್ಮ ಪ್ರಾಡಕ್ಟ್ ಅನ್ನು ತಗೊಳ್ರಿ ಅಂತ ನಾವು ಹೇಳುವುದಿಲ್ಲ. ನಮ್ಮ ಪ್ರಾಡಕ್ಟ್ಗಳ ಮಹತ್ವದ ಬಗ್ಗೆ ಹೇಳ್ತೀವಿ ನಾವು. ನಮ್ಮ ಪ್ರಾಡಕ್ಟ್ಗಳ ಮಹತ್ವ, ಅವುಗಳ ಕಾರ್ಯ, ಅದ್ರ ಬಗ್ಗೆ ನಾವು ಹೆಚ್ಚು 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 ವಿವರಣೆಯನ್ನು ಕೊಡ್ತೀವಿ ವಿನಃ ಪ್ರಾಡಕ್ಟ್ ತಗೊಳ್ರಿ ಪ್ರಾಡಕ್ಟ್ ತಗೊಳ್ರಿ ಅಂತ ನಾವು ಸೇಲ್ ಮಾಡಕ್ ಹೋಗಲ್ಲ. ನೀವು ತಗೋಬಹುದು, ಬಿಡ್ಬೋದು. ಆದ್ರೆ ಒಂದನ್ನ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ, ಖಂಡಿತವಾಗಲೂ ಮುಂದೊಂದು ದಿವಸ ನೀವು ತಗೊಂಡೇ ತಗೋತೀರಿ. ಯಾಕಂತಂದ್ರ ಅಷ್ಟು ನಮ್ಮ ಪ್ರಾಡಕ್ಟ್ಗಳು ಅನಿವಾರ್ಯ ಅದಾವು, ಅದು ಇವತ್ತಿನ ದಿವಸ. ಯಾಕಂತಂದ್ರ ನೋಡ್ರಿ, ಆಹಾರ ಸರಿ ಇಲ್ಲ, ಆಹಾರದಲ್ಲಿ ಕಲಬೆರಕೆ, ಆಹಾರದೊಳಗ ಆ ಕೆಮಿಕಲ್ ಅದ, ಕೆಮಿಕಲ್ ಫ್ರೀ ಫುಡ್ ಸಿಗುದೇ ಇಲ್ಲ ಇವತ್ತಿನ ದಿವಸ. ಎಲ್ಲದ್ರಾಗೂ ಕೆಮಿಕಲ್. ಕೋಲ್ಡ್ ಡ್ರಿಂಕ್ಸ್ ಅಂತ ಯಪ್ಪ, ಅದ್ರಾಗೂ ಕೆಮಿಕಲ್, ಹ್ಮ್ ಎಲ್ಲದ್ರಾಗೂ ಕೆಮಿಕಲ್. ಹಣ್ಣು ಹಂಪಲ ಅದು ಇದು ಎಲ್ಲಾನು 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 ಯಾವುದೋ ಇವತ್ತಿನ ದಿವಸ ಆರ್ಗ್ಯಾನಿಕ್ ಸಿಗುದು ಬಹಳ ಅಪರೂಪ. ಆರ್ಗ್ಯಾನಿಕ್ ಅಂತ ಹೇಳ್ತಾರೆ ಕೆಲವರು, ಬಟ್ ಅವು ಆರ್ಗ್ಯಾನಿಕ್ ಎಷ್ಟರ ಮಟ್ಟಿಗೆ ಇರ್ತಾವೋ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ನಾವೇನ್ ನೋಡಿರ್ತೀವೇನ ಅವ್ರು ಬೆಳೆಯುವುದನ್ನ, ಅವ್ರು ಅವ್ರ ಹೆಂಡಿ ಗೊಬ್ಬರ ಹಾಕುವುದನ್ನ ಹ್ಮ್ ನಾವು ನೋಡಿರುದಿಲ್ಲ. ಅದ್ರ ಮ್ಯಾಲೆ ಬರ್ದಿರ್ತಾರ ಅಷ್ಟೇ ಪಾಕೆಟ್ ಮೇಲೆ ಆರ್ಗ್ಯಾನಿಕ್ ಅಂತ. ಬಟ್ ಅದು ಆರ್ಗ್ಯಾನಿಕ್ ಐತೋ ಇಲ್ಲೋ ಗೊತ್ತಿಲ್ಲ. ಬಟ್ ರಿಯಲಿ ಅದು ಒರಿಜಿನಲ್ ಆರ್ಗ್ಯಾನಿಕ್ ಇತ್ತಂದ್ರೆ ಗ್ರೇಟ್. ಅದು ಅದು ನೋಡ್ರಿ ಅಮೃತ. ಅದನ್ನ ನೀವು ತಿಂದ್ರ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು.
ಅದಕ್ಕ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ದಯವಿಟ್ಟು ಕಂಫರ್ಟ್ ಝೋನ್ಯಾಗ ಕೂಡ್ಬೇಡ್ರಿ. ನಾಳೆ ನಿಮಗ ಯಾವುದೇ ರೀತಿ ಹಣಕಾಸಿನ ತೊಂದರೆ ಬಂತಪ್ಪ ಅಂದ್ರ, ಹಣ ಬೇಕಪ್ಪ ಅಂತಂದ್ರೆ ಯಾರು ನಿಮಗೊಂದ್ ಹತ್ತು ರೂಪಾಯಿ ಕೊಡುದಿಲ್ಲ ನೋಡ್ರಿ, ಯಾರು ಕೊಡುದಿಲ್ಲ. ಏನ್ರಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೋದು, ನಿಮ್ಮ ಮಕ್ಕಳನ್ನ ಆರೋಗ್ಯವಾಗಿ ನೋಡ್ಕೋಬಹುದು. ಆ ಆಮೇಲೆ ನಿಮ್ಮ ಹೆಣ್ಮಕ್ಳಿಗೆ ನೀವು ಬಂಗಾರ ಕೊಡಿಸ್ಬೋದು, ನೀವು ಒಳ್ಳೆ ಮನೆ ಕಟ್ಟಿಸ್ಬೋದು, ನೀವು ಬೇಕಪ್ಪ ಅಂದ್ರೆ ಒಂದು ಕಾರ್ ಖರೀದಿ ಮಾಡ್ಬೋದು. ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುವುದು ಯಾವ ಯಾವ್ದ್ರಲ್ಲಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ ನಲ್ಲಿ ಮಾತ್ರ ನೀವು ಕೋಟ್ಯಾಧೀಶರಾಗಲಿಕ್ಕೆ ಸಾಧ್ಯ ಅದ. ನೌಕರಿ ಮಾಡೋದ್ರಿಂದ, ಚಾಕರಿ ಮಾಡೋದ್ರಿಂದ, ಉದ್ಯೋಗ ಮಾಡೋದ್ರಿಂದ ಆ ನೀವೇನು ಅಂತ ದೊಡ್ಡ ಪ್ರಮಾಣದಲ್ಲಿ ಗಳಿಕೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದು ಹೇಗ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ, ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ ಸರ್. Thank you sir. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.